ನಾಚಿಕೆಯನಾಗಿಪುವು ನಮ್ಮ ಸುಖದಾತುರದ ಯೋಚನೆಗಳವನು ಮರುವಗಲು ಪರಿಕಿಸಲು ಚಾಚಿದ್ದ ರಸನೆ ತಾನೊಳಸೇದಿಕೊಳ್ಳುವುದು ರೇಚನವದಾತ್ಮಕ್ಕೆ ಮಂಕುತಿಮ್ಮ.
ಚಂದ್ರ, ತುಂಬಾ ಸಾಮಾನ್ಯವಾಗಿ ಮನುಷ್ಯಂದು ಹೇಗೆ ಅಂದ್ರೆ, ತುಂಬಾ ಸಲ ಯೋಚನೆ ಮಾಡಿದಾಗ ಯಾವುದೋ ಒಂದು ಸಣ್ಣ ಸಣ್ಣ ವಿಷಯಗಳಿಗೆ ನಾವು ಆಸೆ ಪಡ್ತಾ ಇರ್ತೀವಿ ಅಲ್ವಾ?
ಹಾ,
ಮನುಷ್ಯನ ಸಹಜ ಸ್ವಭಾವ ಅದು.
ಸ್ವಭಾವ, ಸಹಜ
ಯಾವುದನ್ನೋ ಒಂದು ನೋಡಿದಾಗ ಆಸೆ ಪಡ್ತಾ ಇರ್ತೀವಿ. ಆದ್ರೆ ಯಾವುದೋ ಒಂದು ಸಂದರ್ಭದಲ್ಲಿ ನಮ್ಗನ್ಸುತ್ತೆ, ಅರೆ ಇದಿಷ್ಟು ಸಣ್ಣ ವಿಷಯ, ಇದಕ್ಕೆ ಯಾಕೆ ನಾನು ಇಷ್ಟು ಆಸೆ ಪಟ್ಟೆ ಅಂತ. ಆದ್ರೆ ಆ ಥರ ನಾವು ಮತ್ತೆ ಮತ್ತೆ ಯೋಚನೆ ಮಾಡ್ತಾ ಹೋದಾಗ್ಲೇನೆ ನಮಗೆ ಅದರ ಮಹತ್ವ ಗೊತ್ತಾಗತ್ತೆ. ಯಾವುದಕ್ಕೆ ಆಸೆ ಪಡ್ಬೇಕು, ಯಾವುದಕ್ಕೆ ಆಸೆ ಪಡಬಾರ್ದು ಅನ್ನೋಂಥದ್ದು ಗೊತ್ತಾಗ್ತಾ ಹೋಗುತ್ತೆ ಅಲ್ವಾ?
ಸತ್ಯ ಸತ್ಯ. ಇದನ್ನೇ ಆತ್ಮಶುದ್ಧಿ ಅಂತ ಹೇಳ್ತೇವೆ.
ಇದನ್ನ ಆತ್ಮಶುದ್ಧಿ ಅಂತ ಮಾನ್ಯ ಗುಂಡಪ್ಪನವರು ಈ ಒಂದು ಕಗ್ಗದಲ್ಲಿ ನಮ್ಗೆಲ್ರಿಗೂ ಮನದಟ್ಟು ಮಾಡುವಂತ ಪ್ರಯತ್ನವನ್ನು ಮಾಡಿದರು. ನಮಸ್ಕಾರ.
ನಮಸ್ಕಾರಗಳು.
ನಮಸ್ಕಾರಗಳು.